ಇನ್ನು ಪ್ರಚಾರದಲ್ಲಿ ಜನರ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿ ಸಿಗ್ತಾ ಇದೆ, ಪ್ರಚಾರ ಆಗ್ತಾ ಇದೆ ಅಂತ Mansoor Ali Khan ಮಾತನಾಡಿದ್ದಾರೆ. ಪಿ ಸಿ ಮೋಹನ್ ಮೂರು ಬಾರಿ ಗೆದ್ದಿದ್ರು. ಪಿ ಸಿ ಮೋಹನ್ ಅವರು ಲೋಕಸಭಾ ಚುನಾವಣೆಯಲ್ಲಿ ಮೂರು ಬಾರಿ ಗೆದ್ದಿದ್ರು. ಅವರನ್ನ ಜನ ಎಂದಿಗೂ ಕೂಡ ನೋಡಿಲ್ಲ. ಸ್ಟೇಟ್ ಮತ್ತೆ ಸೆಂಟ್ರಲ್ನಲ್ಲಿ ನಾವು ಸೋತು ಒಂದು ರೀತಿಯಾಗಿ ಸೇತುವೆ ಥರ ಇರಬೇಕಾಗತ್ತೆ. ಕೇಂದ್ರ ಸರ್ಕಾರದಿಂದ ಅನುದಾನ ತರುವಲ್ಲಿ ವಿಫಲವಾಗಿದ್ದಾರೆ. ಟ್ರಾಫಿಕ್ ಸಮಸ್ಯೆ ಜಾಸ್ತಿಯಾಗಿದೆ. ಯಾವುದಕ್ಕೂ ಪರಿಹಾರಗಳನ್ನು ಕೊಟ್ಟಿಲ್ಲ. ಗಾಂಧಿನಗರದಲ್ಲಿ ಇವತ್ತು ಮನೆ ಮನೆಗೆ ತೆರಳಿ ನಾವು ಪ್ರಚಾರವನ್ನು ಮಾಡ್ತಾ ಇದ್ದೀವಿ. ಈ ಬಾರಿ ಗೆದ್ದೇ ಗೆಲ್ತೀವಿ ಅಂತ Mansoor Ali Khan ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು Mansoor Ali Khan ಮಾತನಾಡಿದ್ದಾರೆ, ತಮ್ಮ ಗೆಲುವಿಗೆ ಸಂಬಂಧಪಟ್ಟಂತೆ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಇನ್ನು ಪಿ ಸಿ ಮೋಹನ್ ಅವರು ಮೂರು ಬಾರಿ ಲೋಕಸಭಾ ಕ್ಷೇತ್ರದಲ್ಲಿ ಗೆದ್ದು ಬೀಗಿದ್ರು. ಆದರೆ ಮೂರು ಬಾರಿ ಗೆದ್ದಿದ್ರು ಕೂಡ ಕ್ಷೇತ್ರದ ಜನತೆಗೆ ಅವರು ಮುಖವನ್ನೇ ತೋರಿಸಲಿಲ್ಲ, ಜನ ಅವ್ರನ್ನ ನೋಡಲೇ ಇಲ್ಲ. ಆದರೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ನಡುವೆ ನಾವು ಒಂದು ರೀತಿಯಾಗಿ ಸೇತುವೆ ರೀತಿಯಲ್ಲಿ ಕೆಲಸ ಮಾಡಬೇಕಾಗತ್ತೆ. ಕೇಂದ್ರ ಸರ್ಕಾರದಿಂದ ಅನುದಾನ ತರುವಲ್ಲಿ ಈ ಹಿಂದಿನ ಎಂ ಪಿಗಳು ವಿಫಲವಾಗಿದ್ದಾರೆ. ಇನ್ನು ಅದೇ ರೀತಿಯಾಗಿ ಕ್ಷೇತ್ರದಲ್ಲಿ ಟ್ರಾಫಿಕ್ನ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ, ಯಾವುದಕ್ಕೂ ಕೂಡ ಪರಿಹಾರ ಕೊಟ್ಟಿಲ್ಲ. ಗಾಂಧಿನಗರದಲ್ಲಿ ಇವತ್ತು ಮನೆ ಮನೆಗೆ ತೆರಳಿ ನಾವು ಪ್ರಚಾರವನ್ನು ಮಾಡ್ತಾ ಇದ್ದೀವಿ. ನಾವು ಮಾಡಿರುವಂತಹ ಅಭಿವೃದ್ಧಿ ಕೆಲಸಗಳನ್ನು ಮನೆ ಮನೆಗೆ ತಲುಪಿಸ್ತಾ ಇದ್ದೀವಿ. ಈ ಬಾರಿ ನಾವು ಗೆದ್ದೇ ಗೆಲ್ತೀವಿ ಅಂತ Mansoor Ali Khan ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಚಾರ ಸಾಗ್ತಾ ಇದೆ. ಕಾಂಗ್ರೆಸ್ ಅಭ್ಯರ್ಥಿ Mansoor Ali Khan ಮನೆ ಮನೆ ಪ್ರಚಾರ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಅವ್ರನ್ನೇ ಮಾತಾಡ್ಸೋಣ. ಸರ್, ಇವತ್ತು ಮನೆ ಮನೆ ಪ್ರಚಾರ ಹೇಗಿದೆ ಸರ್?
ನೋಡಿ, ನೀವು ನೋಡ್ತಾ ಇದ್ದೀರಾ, ಜನರು ರೆಸ್ಪಾನ್ಸ್ ನೋಡಿದ್ರೆ ಎಷ್ಟು ಉತ್ಸಾಹ ಇದೆ. ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ಎಲ್ಲ ಆಚೆ ಬಂದಿದ್ದಾರೆ, ಪ್ರಚಾರ ಮಾಡ್ತಾ ಇದ್ದಾರೆ. ಸೊ ನಮಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ, ಬ್ಯಾಂಗ್ಳೂರ್ ಸೆಂಟ್ರಲ್ ಕ್ಷೇತ್ರದಲ್ಲಿ ನಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ.
ಸರ್, ಈ ಸರಿ ಈ ಬಾರಿ ಕಾಂಗ್ರೆಸ್ ಇಂದ ಹೊಸ ಮುಖಕ್ಕೆ ಮಣೆ ಹಾಕಿದ್ದಾರೆ, ನಿಮ್ಗೆ ಟಿಕೆಟ್ ಕೊಟ್ಟಿದ್ದಾರೆ, ಹೇಗಿದೆ ಸರ್ ಜನರ ರೆಸ್ಪಾನ್ಸ್ ಹೇಗಿದೆ?
ಒಳ್ಳೆ ರೆಸ್ಪಾನ್ಸ್ ಇದೆ. ನಾನು ಹೊಸ ಮುಖ, ಒಂದು ಎಂಥೂಸಿಯಾಸಮ್ ಇದೆ. ನಾನು ಒಂದು ಎಡ್ಯುಕೇಷನಿಸ್ಟು ನಾನು. ಮತ್ತು ಇಲ್ಲಿ ಜನರು ಹೊಸ ಮುಖ ಅಂದರೆ ಪಿ ಸಿ ಮೋಹನ್ ಅವರು ಮೂರು ಟರ್ಮ್ ಇದ್ದಾರೆ, ಬಟ್ ಯಾರು ಜನ ನೋಡಿಲ್ಲ. ಸೊ ನಾನು ಜನರ ಮಧ್ಯೆ ಹೋಗಿ ಪ್ರಚಾರ ಮಾಡ್ತಾ ಇದ್ದೀನಿ. ನನಗೆ ಒಂದು ಅವಕಾಶ ಮಾಡಿಕೊಡಿ, ನಾನು ಖಂಡಿತ ಅವ್ರ ಮಧ್ಯದಲ್ಲಿ ಇದ್ದು ಕೆಲಸ ಮಾಡ್ತೀನಿ, ಅವ್ರ ಜನರ ಪರವಾಗಿ ಇರ್ತೀನಿ ಅಂತ ಕೇಳ್ಕೊಂಡು.
ಜನ ಏನ್ ಹೇಳ್ತಾ ಇದೆ ಸರ್? Mansoor Ali Khan ಈ ಬಾರಿ ಕ್ಷೇತ್ರದಲ್ಲಿ ನಿಂತಿದ್ದಾರೆ, ಇನ್ನು ಅಭಿವೃದ್ಧಿ ವಿಚಾರಗಳಲ್ಲಿ ಈ ಕ್ಷೇತ್ರದಲ್ಲಿ ಏನೆಲ್ಲ ಅಭಿವೃದ್ಧಿ ಆಗ್ಬೇಕು ಅಂತ ನಿಮ್ಮ ಹತ್ರ ಚರ್ಚೆ ಮಾಡ್ತಾ ಇದ್ದಾರೆ.
ಅಭಿವೃದ್ಧಿ ಪ್ರಶ್ನೆ ಏನು, ಎಂ ಪಿ ಕೆಲಸ ಏನು, ಸ್ಟೇಟ್ ಮತ್ತು ಸೆಂಟರ್ ಮಧ್ಯದಲ್ಲಿ ಒಂದು ಬ್ರಿಡ್ಜ್ ಥರ ಇರಬೇಕು. ನಮ್ಮ ಸ್ಟೇಟ್ ಫಂಡ್ ಇರುತ್ತೆ, ಸೆಂಟ್ರಲ್ ಫಂಡ್ ಇರುತ್ತೆ. ಬೆಂಗಳೂರು ಸೆಂಟ್ರಲ್ ಕ್ಷೇತ್ರ ಸೆವೆಂಟಿ ಪರ್ಸೆಂಟ್ ಟ್ಯಾಕ್ಸಸ್ ಕಟ್ತೀವಿ ನಾವು. ನಮಗೆ ಎಷ್ಟು ಬರುತ್ತೆ ಇಲ್ಲಿ? ನಮ್ಮ ಕರ್ನಾಟಕದ್ದು ಟ್ಯಾಕ್ಸು ನೂರು ರೂಪಾಯಿ ಕಟ್ಟರೆ ತರ್ಟೀನ್ ರುಪೀಸ್ ವಾಪಸ್ ಬರುತ್ತೆ. ಈ ಈ ಸರಿ ಬರಗಾಲ ಇತ್ತು. ಇವರೆಲ್ಲ ಏನಾದರೂ ನಮ್ಮ ಪಿ ಸಿ ಮೋಹನ್ ಸಾಹೇಬರು ಬೇರೆ B J P M Ps ಏನಾದರೂ ಪಾರ್ಲಿಮೆಂಟಲ್ಲಿ ಮಾತಾಡಿದ್ರ, ಏನಾದರೂ prime minister finance minister delegation ತಗೊಂಡು ಹೋಗಿದ್ರ? ಈ ಈ ಈ ಕ್ಷೇತ್ರಕ್ಕೂ ನೀವು ಸಬರ್ಬನ್ ರೈಲ್ ನೋಡಿ, ಔಟರ್ ರಿಂಗ್ ರೋಡ್ ಪ್ರಾಜೆಕ್ಟ್ ನೋಡಿ, one of the slowest construction of metro project. ಇವರು ಈ ಕ್ಷೇತ್ರಕ್ಕೆ ಇವರು ಸ್ವಲ್ಪ ಹೋರಾಟ ಮಾಡಿ ನಮಗೆ ಫಂಡ್ಸ್ ಈ ಕ್ಷೇತ್ರದಲ್ಲಿ ಇನ್ವೆಸ್ಟ್ ಮಾಡಿ ಆಗಿಲ್ಲ. ಅದು ಡೆವಲಪ್ಮೆಂಟ್. ಮತ್ತು ಇವತ್ತು ನೀರು ಸಮಸ್ಯೆ ಇದೆ, ಏನಾದರೂ ಗ್ರೀನ್ ಕವರ್ಗೆ ಮಾಡಿದ್ದಾರಾ, ಲೇಕ್ಸ್ಗೆ ಮಾಡಿದ್ದಾರಾ, ಎಲ್ಲ ಕಡೆ ಅನ್ಕೊಂಡು ಟ್ರಾಫಿಕ್ ಸಿಚುವೇಶನ್ ಸಾಲ್ವ್ ಮಾಡೋಕ್ಕೆ ನೋಡಿದ್ರೆ ನೀವು D R D O, B H E M L ಮತ್ತು ಮೇಜರ್ ಹೆಚ್ ಎಲ್ ಆ ಥರ ಕಂಪನೀಸ್ ಇದೆ, ಅವ್ರ ಸಹಾಯ ತಗೊಂಡು ಟ್ರಾಫಿಕ್ ಟ್ರಾಫಿಕ್ ಪ್ರಾಬ್ಲಮ್ ಬೇರೆ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡೋಕ್ಕೆ ಸಾಧ್ಯ ಇದೆ, ಅದು ಮಾಡಬೇಕು.
ಸರ್, ಇವತ್ತು ಸಚಿವರ ಜೊತೆ ದಿನೇಶ್ ಗುಂಡೂರಾವ್ ಜೊತೆ ಪ್ರಚಾರಕ್ಕೆ ಇಳಿದಿದ್ದೀರಾ, ಹೇಗೆ ಎಲ್ಲಿ ಇವತ್ತು ಎಲ್ಲೆಲ್ಲಿ ಪ್ರಚಾರ ಆಗ್ತಾ ಇದೆ?
ಪೂರ್ತಿ ಗಾಂಧಿನಗರ ಕಡೆ ಧರ್ಮರಾಯ ದತ್ತಾತ್ರೇಯ ಅವಾರ್ಡ್ನಲ್ಲಿ ಮಾಡ್ತಾ ಇದ್ದೀವಿ. ಆ್ಯಂಡ್ ಸಾಹೇಬ್ರು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಲಿ ಕ್ಯಾಂಪೇನ್ ಮಾಡ್ತಾ ಇದ್ದೀವಿ ಇವತ್ತು.
Okay sir, thank you.
Thank you.
Yes, ಇದಿಷ್ಟು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ Mansoor Ali Khan ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ L N Swamy, T V five Bengaluru.
ನಮ್ಮ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ಸಿನ ಸರ್ಕಾರ, ಇಂಡಿಯಾ ಅಲಯನ್ಸ್ ಕೇಂದ್ರದಲ್ಲಿ ಸರ್ಕಾರ ರಚನೆ ಮಾಡಿದಾಗ ನಾವು ಇನ್ನೂ ಒಳ್ಳೊಳ್ಳೆ ಯೋಜನೆ.